ಸ್ಮರಿಸುತ್ತಾ, ಏನು ಪ್ರತಿ ವರ್ಷದ ರೀತಿಯಲ್ಲಿ ಈ ಸಾರಿನೂ ಕೂಡ ಸುತ್ತೂರು ಜಾತ್ರೆಯ ಪ್ರಯುಕ್ತ ನಮ್ಮ ತಾಲೂಕಿಗೆ ಆಗಮಿಸಿರುವಂಥ ಈ ಪ್ರಚಾರ ರಥಯಾತ್ರೆಗೆ ಚಾಲನೆಯನ್ನು ಕೊಡಲು ಆಗಮಿಸಿರುವಂಥ ನಮ್ಮ ಪಾಂಡವಪುರದ ಎಲ್ಲ ನಾಗರಿಕ ಶರಣು ಬಂಧುಗಳಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಈ ರಥವನ್ನು ಸ್ವಾಗತಿಸಿ ಚಾಲನೆ ಕೊಡಲು ಆಗಮಿಸಿರುವಂಥ ರಾಮಯೋಗೀಶ್ವರ ಮಠದ ಪೀಠಾಧ್ಯಕ್ಷರಾದಂಥ ಶಿವಬಸವ ಸ್ವಾಮೀಜಿಯವರಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಬಂಧುಗಳೇ, ಸುತ್ತೂರು ಮಠಕ್ಕೂ ಪಾಂಡವಪುರಕ್ಕೂ ಅವಿನಾಭಾವ ಸಂಬಂಧ ಯಾವ ರೀತಿ ಇದೆ ಅಂದರೆ ಹೇಳಲಿಕ್ಕೆ ಅಸದಳ. ಎರಡು ಸಾವಿರದ ಎಂಟರಲ್ಲಿ ನಡೆದಂಥ ಜಯಂತ್ಯೋತ್ಸವ ಸಂಬ ಸಂದರ್ಭದಿಂದ ಇಲ್ಲಿ ತನಕ ಸ್ವಾಮೀಜಿಯವರು ಮೈಸೂರು ಜಿಲ್ಲೆ ಈಗ ಏನು ತಾಲೂಕುಗಳು ಸೇರಿದೆಯೋ ಅದೇ ರೀತಿ ನಮ್ಮ ಪಾಂಡವಪುರನೂ ಕೂಡ ನಮ್ಮ ಮೈಸೂರು ಜಿಲ್ಲೆಗೆ ತಾ ಸೇರಿದ ತಾಲೂಕಿನ ರೀತಿಯಲ್ಲಿ ಒಡಂಬಡಿಕೆಯನ್ನು ಇಟ್ಕೊಂಡಿದ್ದಾರೆ. ಬಂಧುಗಳೇ, ಆ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅಂದಿನ ಶಾಸಕರಾಗಿದ್ದಂಥ ಸಿ ಎಸ್ ಪುಟ್ಟರಾಜರವರ ನೇತೃತ್ವದಲ್ಲಿ ಎಲ್ಲ ಸಮಾಜದ ಎಲ್ಲ ಪಕ್ಷದ ಪಕ್ಷಭೇದ ಮರೆತು ಒಟ್ಟುಗೂಡಿಸಿ ಇಡೀ ಇತಿಹಾಸದಲ್ಲೇ ಸುತ್ತೂರು ಜಯಂತಿ ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ನಡೆದಿತ್ತು, ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ನಡೆದಿರಲಿಲ್ಲ. ನಮ್ಮ ಹಿಂದಿನ ನಾಯಕರಾದಂಥ ಟಿ ಆರ್ ಬಸವರಾಜ್ ಅವರು ಜಿಲ್ಲಾ ಕೇಂದ್ರದ.